ಪಾಸಿಟಿವ್ ಮಿಲೆಟ್ಸ್ ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ ಒಳಗೆ ವಿಟಮಿನ್ಸು, ಮಿನರಲ್ಸು, ಈಗ ಐರನ್ ಇರ್ಬೋದು, ಐರನ್ ಕಂಟೆಂಟು ತುಂಬ ಚೆನ್ನಾಗಿದೆ ಅದರೊಳಗೆ, ಪೊಟ್ಯಾಷಿಯಮು, ಮೆಗ್ನೀಷಿಯಮು. ಯಾಕೆ ಶುಗರ್ ಇರೋರಿಗೆ ಸಿರಿಧಾನ್ಯ ಒಳ್ಳೆಯದಾಗಿ ಹೆಲ್ಪ್ ಮಾಡುತ್ತೆ ಅಂತ ಹೇಳಿದ್ರೆ ಅಲ್ಲೋಗಿರ್ತಕ್ಕಂಥ ಮಿನರಲ್ಸ್ಗಳು, ಮೆಗ್ನೀಷಿಯಮ್ ಇದೆ, ಮತ್ತು ಆರ್ಥರೈಟಿಸ್ ಪ್ರಾಬ್ಲಮ್ ಇರೋರಿಗೆ ಕ್ಯಾಲ್ಶಿಯಮ್ ಇದೆ, ಐರನ್ ಕಂಟೆಂಟ್ ಇದೆ, ಪೊಟ್ಯಾಷಿಯಮ್ ಇದೆ, ಇಮ್ಯುನಿಟಿ ಬೂಸ್ಟಿಂಗಿಗೆ ಜಿಂಕ್ ಇದೆ. ವಿಟಮಿನ್ ತಗೊಳಕ್ಕೋದ್ರೆ ಸಿ, ವಿಟಮಿನ್ ಸಿ ಮತ್ತು ಜಿಂಕ್. ಇದನ್ನು ನೀವು ಹಾಲಿಗೆ ಹಾಕ್ಕೊಂಡು ಒಂದು ಇಷ್ಟನ್ನು ನೀವು ಒಂದು ಲೋಟ ಮುನ್ನೂರು ಎಮ್ ಎಲ್ ಹಾಲಿಗೆ ಹಾಕ್ಕೊಂಡು ಒಂದು ಎರಡು ಏಲಕ್ಕಿ, ಒಂದು ನಾಲ್ಕು ಬಾದಾಮಿ, ಒಂದು ಎರಡು ಗೋಡಂಬಿ, ಒಂದು ನಾಲ್ಕು ಪಿಸ್ತಾನ ಇಷ್ಟು ಹಾಕ್ಕೊಂಡು ರಾತ್ರಿ ನೆನೆಸಿಡೋದು. ಬೆಳಗ್ಗೆದಷ್ಟನ್ನು ಸೇರಿಸಿ ಅರೆದು ಸ್ಮೂತಿ ಥರ ಕುಡಿಯೋದು. ಕಲ್ಲಂಗಡಿ ಬೀಜ ನೀವು ಎಷ್ಟು ಎಕ್ಸ್ಪೆನ್ಸಿವ್ ಅಂತ ಹೇಳಿದ್ರೆ ಬಾದಾಮಿಗಿಂತ ಎಕ್ಸ್ಪೆನ್ಸಿವ್.
ಈ ಏಲಕ್ಕಿ ಮತ್ತೆ ನಾವು ಕಾಳುಮೆಣಸು ಕೂಡ ಹಾಕ್ತೀವಿ. ಅದೆರಡು ಏನಾಗುತ್ತೆ ಅಂತಂದ್ರೆ ನ್ಯಾಚುರಲ್ ಪ್ರಿಸರ್ವೇಟಿವ್ ಆಗಿ ಆಕ್ಟ್ ಮಾಡುತ್ತೆ,
ಪ್ರಿಸರ್ವೇಟಿವ್ಗಿಂತ ಹೆಚ್ಚಾಗಿ ಒಂದು ಫ್ಲೇವರು ಕೂಡ ಸಿಗುತ್ತೆ.
ಫ್ಲೇವರು ಕೊಡುತ್ತೆ.
ಹರ್ಬ್ಸ್ ಮತ್ತು ತುಳಸಿ ಇದು ಟ್ವೆಲ್ ಅವರ್ಸ್ ಇದ್ರೊಳಗೆ ಏನೇ ಕ ಇದು ಟಾಕ್ಸಿಕ್ ಕಂಟೆಂಟ್ ಇದ್ರೆ ಇದು ನೋಡಿ, ಇದು ಸಾಮೆ, ಇದು ಸಾಮೆ ಅಕ್ಕಿ, ಇದು ಅಕ್ಕಿ ಆಗಿರುವಂಥದ್ದು. ಇದು ಇದೆಲ್ಲ ಇದ್ರ ಮೇಲ್ಗಡೆ ರ್ಯಾಪರ್ ತೆಗೆದಿರ್ತವೆ, ಇವೆಲ್ಲ ಮೊಳಕೆ ಬರಲ್ಲ, ಇವೆಲ್ಲ ಸಿರಿಧಾನ್ಯಗಳು ಇವೆಲ್ಲ. ನೋಡಿ, ಇದು ಮೊಳಕೆ ಕಟ್ಟಿದ ಕಡಲೆಕಾಳು, ಇದು ಹುರುಳಿ ಮೊಳಕೆ ಕಟ್ಟಿ ಡ್ರೈ ಆಗಿದೆ.
ಸಕ್ಕತ್ತಾಗಿದೆ.
ಹೌದೌದು. ಇದು ಹೆಸರು ಕಾಳು, ಮುದ್ಗ ಅಂತ ನಾನು ಹೇಳಿದ್ನಲ್ಲ, ದ್ವಿದಳ ಧಾನ್ಯದಲ್ಲಿ ಆಯುರ್ವೇದದ ಪ್ರಕಾರ ಈ ಶ್ರೇಷ್ಠವಾದ ದ್ವಿದಳ ಧಾನ್ಯ ಅಂತ ಹೇಳಿದ್ರೆ ಈ ಮುದ್ಗ.
ಶ್ರೇಷ್ಠವಾದ ಧಾನ್ಯ. ಓ,
ಇದು ನಮ್ಮ ಮೇನ್ ಪ್ರೊಡಕ್ಷನ್ ಯೂನಿಟ್. ಫಸ್ಟ್ ಅಲ್ಲಿಂದ ಶುರು ಮಾಡೋಣ, ಅಲ್ಲಿಂದ ತೋರ್ಸೋಣ.
ಅಂದ್ರೆ ಒಂದು ಕಾಳು ನಾವು ಸುಮ್ಮನೆ ಮಾರ್ಕೆಟಿಂದ ಅಥವಾ ರೈತರಿಂದ ಕೊಂಡ್ಕೊಂಡ ತಕ್ಷಣ ತಂದು ಅದನ್ನ ಪುಡಿ ಮಾಡಿ ಪ್ಯಾಕ್ ಮಾಡಲ್ಲ ನಾವು. ಅದಕ್ಕಿಂತ ಮುಂಚೆ ಪ್ರೀ ಪ್ರೊಸೆಸಿಂಗ್ ಸುಮಾರು ಇರುತ್ತೆ.
ಪ್ರೊಸೆಸಿಂಗ್ ಇದೆಯಾ? ಅದು ಸುಮಾರು ಇರುತ್ತೆ ಅಂತ ಹೇಳ್ತಾರೆ ನೋಡಿ.
ಹೌದು ಹೌದು,
ಹ್ಞೂ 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 ಹ್ಞೂ
ಬನ್ನಿ ತೋರಿಸ್ತೀವಿ. ಡಿಸ್ಟೋನರ್ ಅಂತ ಹೇಳಿ ಅಂತಂದ್ರೆ ನಾವು ರೈತರಿಂದ ತಗೊಳ್ಳೋವಂಥ ಯಾವುದೇ ಒಂದು ಕಾಳಿದ್ರು ಅದರಲ್ಲಿ ಕಸ ಕಡ್ಡಿ ಏನಾದರೂ ಒಂದು ಇರುತ್ತೆ, ಅಥವಾ ಸಣ್ಣ ಸಣ್ಣ ಕಲ್ಲುಗಳು ಇರ್ಬೋದು, ಆ ಥರದ್ದೆಲ್ಲ ಇರುತ್ತೆ. ಅದನ್ನು ನಾವು ಏನು ಮಾಡ್ತೀವಿ ಅಂತಂದರೆ ಡಿಸ್ಟೋನರಿಗೆ ಹಾಕಿ ಕ್ಲೀನ್ ಮಾಡ್ತೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ತ್ರೀ ಸ್ಟೆಪ್ಸ್ ಜರಡಿ ಇದೆ.
ಓಕೆ,
ಈ ಜರಡಿ ಕೂಡ ಕಾಳಿನ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ರಾಗಿಗೆ ಒಂಥರ ಆಗುತ್ತೆ, ಈಗ ಜೋಳ ಎಲ್ಲ ದೊಡ್ಡ ದೊಡ್ಡಕ್ಕಿರುತ್ತೆ, ರಾಗಿ ಸಣ್ಣಕ್ಕಿರುತ್ತೆ, ಸಿರಿಧಾನ್ಯ ಇನ್ನೂ ಸಣ್ಣ ಇರುತ್ತೆ. ಅದಕ್ಕೆಲ್ಲ ಡಿಪೆಂಡ್ಸ್ ಜರಡಿನ ಹಾಕ್ಬಿಟ್ಟು ಫಿಲ್ಟರ್ ಮಾಡೋವಂಥದ್ದು. ಇದರಲ್ಲಿ ಸುಮಾರು ಔಟ್ಲೆಟ್ ಇದೆ ನೋಡಿ. ಇಲ್ಲಿ ಒಂಥರದ್ದು ಇಂಪ್ಯೂರಿಟೀಸ್ ಬರುತ್ತೆ, ಫೈನಲ್ ಪ್ರಾಡಕ್ಟ್ ಅಲ್ಲಿ ಬರುತ್ತೆ.
ಇಲ್ಲಿ ಬರುತ್ತೆ.
ಹಾಗೆ
ನಾವೀಗ ರೈತರ ಹತ್ರ ತಂದ್ಮೇಲೆ ನೋಡಿ ಇಲ್ಲಿದೆಯಲ್ಲ, ಇದೆಲ್ಲ ಧಾನ್ಯಗಳು ತಂದು ನಾವು ಶೇಖರಣೆ ಮಾಡಿಟ್ಟಿರೋದು. ಒಂದಷ್ಟು ಸಿರಿಧಾನ್ಯಗಳೆಲ್ಲ ರೈತರ ಹತ್ರ ಡೈರೆಕ್ಟಾಗಿ ಕೊಡ್ಲಿಕ್ಕಾಗಲ್ಲ, ಯಾಕಂದ್ರೆ ಅದನ್ನು ಮಿಲ್ ಮಾಡಿಸ್ಬೇಕು. ಮಿಲ್ ಮಾಡಿಸಿ ಮೂವತ್ತು ಕೆ ಜಿ ಬ್ಯಾಗ್ ಆಗಿ ಬರುತ್ತೆ. ರಾಗಿ ಎಲ್ಲ ಡೈರೆಕ್ಟಾಗಿ ನಾವು ರೈತರ ಹತ್ರ ತಗೊತೀವಿ. ಅದನ್ನು ಈ ಈ ಮಿಷಿನಿಗೆ ಹಾಕಲಿ, ಎಲ್ಲದನ್ನು ಈ ಮಿಷಿನಿಗೆ ಹಾಕಿ ಒಂದ್ಸತಿ ಸಾರ್ಟೆಕ್ಸ್ ಆಗಲೇಬೇಕು. ಸಾರ್ಟೆಕ್ಸ್ ಅಂತ ಹೇಳಿದ್ರೆ ಫೈನಲ್ ಪ್ರಾಡಕ್ಟ್, ಅಂದರೆ ಅದನ್ನು ನೆಕ್ಸ್ಟ್ ಅದನ್ನು ಸೋಕ್ ಮಾಡಬೇಕು. ಸಿರಿಧಾನ್ಯಗಳನ್ನೆಲ್ಲ ಒಂದು ಹತ್ತು ಹನ್ನೆರಡು ಗಂಟೆಗಳ ಕಾಲ ಸೋಕ್ ಮಾಡ್ತಾರೆ. ಇಲ್ಲಿ ಬನ್ನಿ, ಇದೆಲ್ಲ ಧಾನ್ಯಗಳು. ಇದನ್ನು ಇಲ್ಲಾದ್ಮೇಲೆ ಇನ್ನೊಮ್ಮೆ ಕೈನಲ್ಲಿ ಆರಿಸ್ತಾರೆ ನೋಡಿ, ಇಲ್ಲಿ ಮರ ಇದೆಲ್ಲ ಇಟ್ಕೊಂಡಿದ್ದಾರೆ, ಇದ್ರೊಳಗೆ ಇವ್ರುಗಳೆಲ್ಲ ಕೂತು ಕೈನಲ್ಲೂ ಕೂಡ ಒಂದು ರೌಂಡ್ ಆರಿಸ್ತಾರೆ.
ಓಕೆ, ಉಳಿದಿದ್ರೆ
ಇನ್ನೇನಾದರೂ ಬೈ ಮಿಸ್ ಆಗಿ ಬಂದಿದ್ದೆ. ಯಾಕಂದರೆ ಫೈನಲ್ ಪ್ರಾಡಕ್ಟಲ್ಲಿ ಅಷ್ಟು ಪ್ಯೂರ್ ಆಗಿರ್ಬೇಕಂದ್ರೆ ಅಷ್ಟು ಪ್ಯೂರ್ ಆಗಿರಬೇಕು, ಯಾವುದೇ ರೀತಿಯಂಥ ರಿಸ್ಕ್ ತೊಗೊಳಕ್ಕೆ ಬರಲ್ಲ ಅದರೊಳಗಡೆ.
ಅದರಲ್ಲಿ ಬೇರೆ ಪೌಡ್ರ್ ಅಲ್ಲ ನಿಮ್ಮದು, ಒಂದು ಸ್ವಲ್ಪ ಇದ್ರ ಕಲ್ಲು ಆ ಥರ ಇದ್ರೆ ಕರ ಕರ ಸೌಂಡ್
ಹಾಂ, ಸೌಂಡ್
ಹಾಂ, ಇಲ್ಲ
ಬಂದ್ಬಿಡುತ್ತೆ.
ಬರುತ್ತೆ.
ಇಲ್ಲ, ಬರಂಗೇ ಇಲ್ಲ, ಬರೋದೇ ಇಲ್ಲ. Zero percent chances, zero percent chances ಅದರೊಳಗೆ. ಹಾಗಾಗಿ ಇಲ್ಲಿ
ಎಷ್ಟು ಅಂದಾಜು ಎಷ್ಟು ತರಿಸ್ತೀರಾ ಸರ್ ಒಂದು ತಿಂಗಳಿಗೆ ಸಿರಿಧಾನ್ಯಗಳನ್ನೆಲ್ಲ?
ನಮ್ಮದೊಂದು ಇವತ್ತಿನ ಪ್ರೊಡಕ್ಷನ್ ಒಂದು ಹದಿನಾರರಿಂದ ಹದಿನೇಳು ಟನ್,
ಟನ್ನು
ಹೌದು,
ಹದಿನೇಳು ಟನ್. ಹಾಂ,
ಎಷ್ಟು ಇನ್ವೆಸ್ಟ್ ಮಾಡಬೇಕಾಗುತ್ತೆ ಆದರೆ ಸಿರಿಧಾನ್ಯಕ್ಕೇನೆ?
ಅದಕ್ಕೆ ಅದಕ್ಕೆ ಇಷ್ಟು ದೊಡ್ಡ ಗೋಡನ್ ಕಟ್ಟಿರೋದು ನಾವು.
ಇಷ್ಟು ಕೂಡ ಇವಾಗ ಆ್ಯಕ್ಚುಲಿ ಇದು ಮಂತ್ ಈಗ ಬರ್ಬೇಕು, ಇನ್ನು ಸ್ಟಾರ್ಟ್ ಆಗ್ಬೇಕು ಈ ಮಂತಿಂದೆಲ್ಲ ನಾವು ಪ್ರೊಕ್ಯೂರ್.
ಯೂಶಲಿ ನಾವು ಮಂತ್ ಮಿಡ್ಡಲ್ಲಿ ತರಿಸ್ಬಿಡೋದು. ಈಗ ಆ್ಯಕ್ಚುಲಿ ಸ್ಟಾಕ್ ಖಾಲಿ ಆಗ್ತಾ ಇದೆ, ಈಗ ಒಂದು ಹದಿನೈದು ಹದಿನಾರು ಹಾಗೆ ಲೋಡ್ ಹಾಕ್ಬಿಡ್ಬೇಕು.
ಎಲ್ಲ ವೆರೈಟಿ ಸಿರಿಧಾನ್ಯನೂ ತರಿಸ್ತೀರಾ?
ಒಂಬತ್ತು ಸಿರಿಧಾನ್ಯ, ಅದರೊಳಗೆ ಐದು ತಟಸ್ಥ ಪಾಸಿಟಿವ್ ಮಿಲೆಟ್ಸ್ ಅಂತ ಹೇಳ್ತಾರೆ, ಸಕಾರಾತ್ಮಕ ಸಿರಿಧಾನ್ಯ ಅಂತ, ಕೊರಲೆ, ನವಣೆ, ಅರಕ, ಸಾಮೆ, ಉದಲು. ಅದು ಬಿಟ್ಟು ನಾಲ್ಕು ತಟಸ್ಥ ಸಿರಿಧಾನ್ಯಗಳು, ನ್ಯೂಟ್ರಲ್ ಮಿಲೆಟ್ಸ್ ಅಂತ ಹೇಳ್ತಾರೆ, ಬಿಳಿಜೋಳ, ಸಜ್ಜೆ, ರಾಗಿ ಮತ್ತು ಬರಗು. ಅದಾದ ಮೇಲೆ ಏಕದಳ ದ್ವಿದಳ ಧಾನ್ಯಗಳು, ರೆಡ್ ಐಸ್ ರೆಡ್ ರೈಸ್ ಇದೆ, ರಕ್ತಶಾಲಿ ಅಂತ ಹೇಳ್ತಾರೆ, ಕೆಂಪಕ್ಕಿ, ಆಯುರ್ವೇದ ರಕ್ತಶಾಲಿ, ಅದು ನಮ್ಮ ರೈಸ್ ಮಿಲ್ಲಲ್ಲೇ ನಾವು ಮಾಡಿಸ್ತೀವಿ, ಅಲ್ಲಿ ಸ್ಟಾಕ್ ಇಟ್ಟಿರ್ತೀವಿ ನಾವು, ರೈಸ್ ಮಿಲ್ಲಲ್ಲಿರುತ್ತೆ. ಅದು ಬಿಟ್ಟು ಹೆಸರು ಕಾಳು ಮುದ್ಗ ಅಂತ ಹೇಳಿಬಿಟ್ಟು ಅದೆಲ್ಲ ಮೊಳಕೆ ಕಟ್ಟಬೇಕು, ಅದನ್ನು ಅಷ್ಟೇ ಟ್ವೆಲ್ ಅವರ್ಸ್ ನೆನೆಸ್ಬಿಟ್ಟು ಅದನ್ನು ಆಮೇಲೆ ಬಟ್ಟೆನಲ್ಲಿ ಕಟ್ಟಿಬಿಟ್ಟು ಇದ್ರೊಳಗೆ ಹಾಕ್ಬೇಕು. ನೋಡಿ, ಇದು ನಮ್ಮ ಫಸ್ಟ್ ಪ್ರೋಸೆಸ್. ವಾಶ್ ಆದಮೇಲೆ ಇಲ್ಲಿ ನೋಡಿ ತೋರಿಸ್ತೀನಿ, ಇದೆಲ್ಲ ಹರ್ಬ್ಸ್, ಹರ್ಬ್ಸ್ ಮತ್ತು ತುಳಸಿ.
ಏನೇನು ಹಾಕಿದ್ದೀ?
ಇದು ಟ್ವೆಲ್ ಅವರ್ಸ್ ಇದ್ರೊಳಗೆ ಏನೇ ಕ ಇದು ಟಾಕ್ಸಿಕ್ ಕಂಟೆಂಟ್ ಇದ್ರೆ ಇದು ನೋಡಿ, ಇದು ಸಾಮೆ, ಇದು ಸಾಮೆ ಅಕ್ಕಿ, ಇದು ಅಕ್ಕಿ ಆಗಿರುವಂಥದ್ದು. ಇದು ಇದೆಲ್ಲ ಇದ್ರ ಮೇಲ್ಗಡೆ ರ್ಯಾಪರ್ ತೆಗೆದಿರ್ತೇವೆ, ಇವೆಲ್ಲ ಮೊಳಕೆ ಬರಲ್ಲ, ಇವೆಲ್ಲ ಸಿರಿಧಾನ್ಯಗಳು ಇವೆಲ್ಲ. ಇದೊಂದು ನೋಡಿ, ಇದು ಊದಲು ಆಯಿತಾ.
ಹ್ಮ್
ಆಮೇಲೆ ಇಲ್ಲಿ ಬಂದರೆ ನೋಡಿ, ಇದು ಇದು ಸಾಮೆನೆ, ಇಲ್ಲಿ ನವಣೆ. ಇದು ಅಂದರೆ ಒಂದು ಬ್ಯಾಚಿಗೆ ಎಷ್ಟೆಷ್ಟು ಬೇಕಾಗತ್ತಲ್ಲ, ಈಗ ಅದು ಕ್ಲೀನ್ ಆಗ್ತಾ ಇದೆ, ಈಗ ವಾಶ್ ಆಗಿದ ತಕ್ಷಣ ಇದು ನೋಡಿ, ಇದು ಬರಗು.
ಹ್ಮ್
ಇದು
ಓಕೆ.
ಇಲ್ಲಿ ಇನ್ನೊಂದು ನೀವು ಅಬ್ಸರ್ವ್ ಮಾಡಿರ್ಬೋದು, ನಾವೆಲ್ಲದೂ ಸ್ಟೀಲ್ ಇದರಲ್ಲೇ ನೆನೆಸಿದೀವಿ, ಡ್ರಮ್ಮಲ್ಲಿ ನೆನೆಸಿದೀವಿ.
ಕಾರಣ
ಪ್ಲಾಸ್ಟಿಕ್ಕನ್ನು ಎಲ್ಲೂ ಯೂಸ್ ಮಾಡಿಲ್ಲ,
ಪ್ಲಾಸ್ಟಿಕ್ ನಮ್ಮ F S S A norms ಪ್ರಕಾರನೂ ಅಷ್ಟೇ, ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಲೇಬಾರ್ದು ಆ್ಯಕ್ಚುಲಿ.
ಯೂಸ್ ಮಾಡೋ ಹಾಗಿಲ್ಲ.
ಯೂಶಲಿ ಇದನ್ನ ಹೀಟ್ ಮಾಡಲ್ಲ, ಆದ್ರೂ ಪ್ಲಾಸ್ಟಿಕ್ ನೆನೆಸ್ಬಾರ್ದ.
ಇಲ್ಲ ಇಲ್ಲ, ನೆನೆಸ್ಬಾರ್ದು, ಪ್ಲಾಸ್ಟಿಕ್ಕನ್ನು ಯೂಸೇ ಮಾಡಬಾರ್ದು.
ನೆನೆಸ್ಬಾರ್ದು ನೆನೆಸ್ಬಾರ್ದು.
ಬ್ಯಾಗ್ಗಳಲ್ಲಿ ಬಂದ ಮೇಲೆ ಅದು ಒಂದು ಸತಿ ವಾಶ್ ಆದಮೇಲೆ ಸ್ಟೀಲ್ ವೆಸಲ್ಸಲ್ಲಿ ವಾಶ್ ಆಗುತ್ತೆ, ಸ್ಟೀಲ್ ವೆಸಲ್ಸಲ್ಲೇ ನಾವು ಇದನ್ನು ಹಿಂಗೆ ಹಾಕಿಡುವಂಥದ್ದು. ಈ ಇದು ಹರ್ಬ್ಸ್, ಇದು ಹರ್ಬ್ಸ್ ಇದು
ಇದ್ರ ಮೇಲೆ ಏನೋ ಹಾಕಿದಿರಲ್ಲ ಸರ್ ತುಳಸಿ ಜೊತೆ,
ಹರ್ಬ್ಸನ್ನು ಹಾಕಿರ್ತೀವಿ.
ಚಕ್ಕೆ ಮತ್ತು ಬೇರೆ ಬೇರೆ ಹರ್ಬ್ಸ್ಗಳು ಅದ್ರ ಅದರೊಳಗಿದ್ರೆ ಏನೇ ಟಾಕ್ಸಿಕ್ ಕಂಟೆಂಟ್ ಇದ್ದರೂ ಕೂಡ ಅದರೊಳಗೆ ಕಲಶ ಅಂದರೆ ಇದು ಅದರಿಂದ ಹೊರಗೆ ಬರುತ್ತೆ ಅಂತ ಹೇಳಿ. ತುಳಸಿ
ಈಗ ಹೇಗೆ ಅಂತಂದ್ರೆ, ಮನುಷ್ಯನಿಗೆ ಒಂದು ಒಳ್ಳೆ ಸಂಸ್ಕಾರ ಇದ್ರೆ ಅವ್ನು ಇಡೀ ಜಗತ್ತನ್ನೇ ಗೆಲ್ತಾನಂತ. ಅದೇ ಥರ ಒಂದು ಆಹಾರ ಅಂತ ತಗೊಂಡ್ರೆ ಅದಕ್ಕೊಂದು ಒಳ್ಳೆ ಸಂಸ್ಕಾರ ಕೊಟ್ಟರೆ ಮಾತ್ರ ಅದು ನಮ್ಮ ದೇಹಕ್ಕೆ ಹೋದ್ಮೇಲೆ ಒಳ್ಳೆ ರೀತಿಯ ಆರೋಗ್ಯ ಬರುತ್ತೆ. ಅದೇ ಥರ ಈ ಪ್ರೊಸೆಸ್ಸಿಗೆ ಸಂಸ್ಕಾರ ಅಂತ ಹೇಳ್ತಾರೆ.
ಸಂಸ್ಕರಣೆ ಅಂತ ಹೇಳ್ತಾರಲ್ಲ, ಸಂಸ್ಕರಣೆ, ಸಂಸ್ಕಾರ ಅಂತ ಆಯುರ್ವೇದದಲ್ಲಿ ಯಾವುದಕ್ಕೆ ಆದರೂ ಒಂದು ಫಸ್ಟ್ ಸಂಸ್ಕಾರ ಕೊಟ್ಟು ಆಮೇಲೆ ಅದನ್ನು ಪ್ರೋಸೆಸ್ ಮಾಡುವಂಥದ್ದು. ಇದು ಮೊದಲನೇ ಸ್ಟೇಜ್. ಇದು
ಇದನ್ನ ಡೈರೆಕ್ಟ್ ಆಗಿ ಇತ್ತಲ್ಲ, ಅಂದ್ರೆ ಇದನ್ನೇನು ಮೊಳಕೆ ಬರಲ್ಲ
ಇದು ಮೊಳಕೆ ಬರ ಅಲ್ಲ, ಸಿರಿಧಾನ್ಯಗಳಿಂದ ಹತ್ತು ಗಂಟೆಯಿಂದ ಎಂಟರಿಂದ ಹನ್ನೆರಡು ಗಂಟೆ ನೆನೆಸಲೇಬೇಕು.
ಕಂಪಲ್ಸರಿ?
ಹೌದು ಹೌದು, ಇಲ್ಲ ಅಂತ ಹೇಳಿದ್ರೆ ಹೀಟ್ ಪೊಟೆನ್ಸಿ ಅದು ನೆನೆಸಿದಾಗ ಮಾತ್ರ ಅದು ಕೂಲ್ ಪೊಟೆನ್ಸಿ ಬರುತ್ತೆ ಹೊರಗಡೆ.
ಓಕೆ.
ನೆನೆಸಲಿಲ್ಲ ಅಂತ ಹೇಳಿದ್ರೆ ಅದು ಹೀಟ್ ಆಗುತ್ತೆ ಬಾಡಿಗೆ.
ಅಂದ್ರೆ ರೆಗ್ಯುಲರ್ ಆಗಿ ನಿಮ್ದು ಈ ತರ ನೆನ್ಸೋದು ಎಲ್ಲ ಪ್ರೊಸೆಸ್ ಇದ್ದೇ ಇರುತ್ತೆ.
ಹೌದು, ಇದ್ದೇ ಇರುತ್ತೆ.
ಈ ಈ ಐದು ಸಿರಿಧಾನ್ಯಗಳನ್ನು ಫಸ್ಟ್ ನೆನೆಸ್ತಾರೆ, ಯಾಕಂದ್ರೆ ಇದು ಹನ್ನೆರಡು ಗಂಟೆ ನೆನಬೇಕು.
ನೆನ್ಸೋದು, ತೊಳೆಯೋದು,
ಮೊಳಕೆ ಬರೋದೆಲ್ಲ ಈಗ ಹೆಸರು ಕಾಳೆಲ್ಲ ನಾಲ್ಕೈದು ಗಂಟೆಗೆ ನೆಂದು ಬಿಡುತ್ತೆ. ರಾಗಿನೂ ಅಷ್ಟೇ ನಾಲ್ಕೈದು ಗಂಟೆಗೆ ನೆಂದು ಬಿಡುತ್ತೆ. ಅದು ನಾಲ್ಕೈದು ಗಂಟೆ ನೆನೆಸ್ಬಿಟ್ಟು ಅದನ್ನು ಇದು ಕಟ್ಟಕ್ಕೆ ಇಟ್ಬಿಡ್ತಾರೆ.
ಮೊಳಕೆ ಕಟ್ಟಿ ಇಟ್ಬಿಡ್ತಾರೆ.
ಈ ಈ ಹೀಟಿನಲ್ಲಿ ಅದು ಅದ್ರೊಳಗೆ ಬಿಳಿ ಬಟ್ಟೆ ಅಲ್ಲಿ ಆ ಕಡೆ ಇಟ್ಟಿದ್ದಾರೆ ಅನ್ಸುತ್ತೆ ಈಗ ಇವತ್ತು ಸ ಇದಕ್ಕೋಸ್ಕರ ಇದಿಲ್ಲ ಅಲ್ಲಿ. ಅದನ್ನು ಇದೇ ಜಾಗದಲ್ಲೆಲ್ಲ ಇಡ್ತಾರೆ. ನಾಳೆ ದಿನ ಪ್ರೊಡಕ್ಷನ್ಗೆ ಫಾರ್ ಎಕ್ಸಾಂಪಲ್ ಒಂದು ನಾನ್ನೂರೈವತ್ತು ಕೆ ಜಿ ಅಂತ ಹೇಳಿದ್ರೆ ಅದಕ್ಕೆ ಒಂದೊಂದು ಇಷ್ಟಿಷ್ಟು ಕೆ ಜಿ ಅಂತ ಇರುತ್ತೆ. ಒಂದು ಮೂವತ್ತು ಕೆ ಜಿ ಇರುತ್ತೆ, ಒಂದು ಮೂವತ್ತೈದು ಕೆ ಜಿ ಇರುತ್ತೆ, ಒಂದು ಐವತ್ತು ಕೆ ಜಿ ಇರುತ್ತೆ. ಕೆಂಪಕ್ಕಿ ಫಾರ್ ಎಕ್ಸಾಂಪಲ್ ಇಪ್ಪತ್ತೆಂಟು ಕೆ ಜಿ, ಆ ಥರ ಲಿಸ್ಟ್ ಇದೆ ಇದರದ್ದು production list.
Okay, per day ಹಾಗಾದ್ರೆ ಎಲ್ಲ ಸೇರಿ ಎಷ್ಟು ಕೆ ಜಿ ಆಗ್ಬೋದು ಸರ್? ಎಷ್ಟು ಯೂನಿಟ್ ಪ್ರೊಡಕ್ಟ್ ಮಾಡ್ತೀರಿ?
ಒಂದೊಂದು ದಿನ ಅವಶ್ಯಕತೆಗೆ ತಕ್ಕಂಗೆ ಮಾಡ್ತೀವಿ ನಾವು. ಪ್ರತಿನಿತ್ಯ ಇಷ್ಟು ಟನ್ನು ಇಷ್ಟು ಸಾವಿರ ಟನ್ ಅಂತೆಲ್ಲ ಮಾಡೋದಿಲ್ಲ ನಾವು.
ಸ್ಟಾಕ್ ಏನು ಇಟ್ಕೊಳ್ಳಲ್ಲ
ಸ್ಟಾಕ್
ಇಲ್ಲ, ಏನು ಸ್ಟಾಕ್ ಏನು
ನೀವು?
ಇಟ್ಕೊಳ್ಳಲ್ಲ,
ಏನು ಏನು ಆರ್ಡರ್ ಬರುತ್ತೆ, ನಮ್ಮ ಮಾರ್ಕೆಟಿಂಗ್ ಟೀಮ್ ಏನು ಡಿಮ್ಯಾಂಡ್ ಮಾಡುತ್ತೆ ಅದಕ್ಕೆ ತಕ್ಕನಂಗೆ ನಾವು ರೆಡಿ ಮಾಡುವಂಥದ್ದು ಅಷ್ಟೇ.
ಓಕೆ, ಮ್ಯಾಕ್ಸಿಮಮ್ ಎಷ್ಟು ಬಂದಿದೆ ಸರ್ ಇದುವರೆಗೂ ಒಂದ್ ದಿನಕ್ಕೆ ನೀವು ಮಾಡಿರೋದು ಮ್ಯಾಕ್ಸಿಮಮ್?
ಒಂದು ಮೂರು ಟನ್ ಮಾಡಿದ್ವಿ ಅವಾಗ. ಇಷ್ಟು ಜನ ಎಲ್ಲ ಇರಲೂ ಇಲ್ಲ,
ಒಂದ್ ದಿನಕ್ಕೆ?
ಇರ್ಲಿಲ್ಲ.
ನಾವೊಂದು ಎಂಟತ್ತು ಜನ ಅಷ್ಟೇ ಇದ್ದು ಒಂದು ಮೂರು ಟನ್ ಮಾಡಿದ್ವಿ. ಬೆಳಗ್ಗೆ ಒಂದು ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು,
ಮೋಸ್ಟ್ಲಿ ಇದೇ ಇದೇ ತಿಂಗಳು ಹೋದ ವರ್ಷ ಅಂತ ಅನ್ಸುತ್ತೆ, ಫೆಬ್ರ ಹಾ ಮಾರ್ಚ್ ಹಾಗೆ ಹೇಗೆ ಮಾಡಿದ್ವಿ ಪ್ರೊಡಕ್ಷನ್.
ಫೆಬ್ರವರಿ ಹೋದ ವರ್ಷ ಹೊತ್ತಿಗೆ. ಹಾಂ, ಹೈಯೆಸ್ಟ್ ಬಂದಿತ್ತು ಮೂರು ಟನ್ ಮೇಲೇ. ನಮಗೆ ಎಕ್ಸಾಕ್ಟಾಗಿ ಹೆಂಗಂತ ಹೇಳಿದ್ರೆ ಅದು ಬೆಳಗಿನ ಸಹಿತ ಅಪ್ಡೇಟ್ ಆಗ್ತಾನೆ ಇತ್ತು. ಅದನ್ನು ಫಸ್ಟ್ ಬ್ಯಾಚ್ ಬೈ ಬ್ಯಾಚ್ ನಾವು ಯಾಕಂದ್ರೆ ಮುಂಚೆನೇ ಅದನ್ನು ನೆನೆಸಿಟ್ಬಿಟ್ಟಿದ್ವಿ, ಹಾಗೆಲ್ಲ ಮಾಡಿ ಒಂದು ಇದು ಮಾಡಿದ್ವಿ.
ಅದೊಂದು ಆವಾಗ ಮೂರ್ ಟನ್ ಬಂತಲ್ಲ, ಖುಷಿ ಹೇಗಿತ್ತು ನಿಮ್ಗೆ? ಯಾಕಂದ್ರೆ ಕೈಯಲ್ಲಿ ಅಷ್ಟು ಎಂಪ್ಲಾಯ್ ಇರ್ಲಿಲ್ಲ ಅಂತ ಹೇಳ್ತಾ ಇದ್ರು.
ಖುಷಿ ಅಲ್ಲ, ಯಾವ ಥರ ಅಂತಂದ್ರೆ ಮನೆ ಮಂದಿನೆಲ್ಲ ಕರ್ಕೊಂಡೋಗಿ ಪ್ಯಾಕ್ ಮಾಡ್ಸಿದೀವಿ ರಾತ್ರಿ ಎಲ್ಲ.
ನಮ್ಮ ಅಪ್ಪ ನಮ್ಮ ಅಪ್ಪ ಚಿಕ್ಕಪ್ಪ
ನನ್ನ ಮಗನ ಅಲ್ಲೇ ಮಲಗಿಸ್ಕೊಂಡು ಇವರಪ್ಪ, ಚಿಕ್ಕಪ್ಪ, ಇವರಮ್ಮ ಎಲ್ಲರೂ ಬಂದು ಪ್ಯಾಕ್ ಮಾಡಿದವರು ಅವಾಗ.
ಚಿಕ್ಕಮ್ಮ, ನನ್ನ ನಾದಿನಿ ಎಲ್ಲರೂ ಕುತ್ಕೊಂಡು ಪ್ಯಾಕ್ ಮಾಡಿದ್ದೆ. ಯಾಕಂದರೆ ಬರೀ ಪ್ರೊಡಕ್ಷನ್ ಮಾಡೋದು ಅಷ್ಟೇ ಅಲ್ಲ, ಬಾಕ್ಸ್ ಆದಮೇಲೆ ಎಂಡ್ ಕಸ್ಟಮರ್ ಮೂರು ಸಾವಿರನೂ ಕೂಡ ಅವಾಗ ಎಂಡ್ ಕಸ್ಟಮರಿಗೆ ಹೋಗ್ತಿತ್ತು.
ಹ್ಮ್ ಜಾಸ್ತಿ
ಡಿಸ್ಟ್ರಿಬ್ಯೂಟರ್ಸ್ ಎಲ್ಲ ಜಾಸ್ತಿ ಜನ ಇರಲಿಲ್ಲ. ಸೊ ಪ್ರತಿಯೊಬ್ಬ ಕಸ್ಟಮರ್ ನಮ್ಮ ಹತ್ರನೇ ತಗೊತಾ ಇದ್ದಿದ್ದು. ನಮ್ಮ ವೆಬ್ಸೈಟು ನಮಗೆ ಕಾಲ್ ಬರೋದು. ಮೂರು ಸಾವಿರ ಜನಕ್ಕೆ ಕಳಿಸ್ಬೇಕು ಅಂತ ಹೇಳಿದ್ರೆ ಒಂದು ಐದು ಸಾವಿರ ಕಾಲ್ ಬರ್ತಿತ್ತು ನಮಗೆ.
ಹೆಂಗ್ ಅಟೆಂಡ್ ಮಾಡಿದ್ರಿ, ಯಾವ ರೀತಿ ಮಾಡಿದ್ರಿ?
ಅದು ಆ ದೇವ್ರಿಗೆ ನಮ್ ನಮಗೂ ಈಗ ಆಶ್ಚರ್ಯ ಆಗುತ್ತೆ ನೆನೆಸ್ಕೊಂಡ್ರೆ.
ನಂಗೆ ಆಶ್ಚರ್ಯ ಆಗ್ತಾ ಇದೆ ಬ್ಯಾಲೆನ್ಸ್ ಮಾಡಿದ್ರಿ ಅಂತ ನಂಗೆ.
ಮೋಸ್ಟ್ಲಿ ಆ ಟೈಮಲ್ಲಿ ಆ ದೇವರ ಶಕ್ತಿ ಕೊಟ್ಟ ಅನ್ಸುತ್ತೆ ನಮ್ಗೂನು ಕೂಡ.
ಓಕೆ
ಆಮೇಲೆ ನಿಧಾನಕ್ಕೆ ಇದರದ್ದು ಗೊತ್ತಾಯ್ತಿದ್ರೆ ಡಿಮ್ಯಾಂಡ್ ಇದ ಚೆನ್ನಾಗಿದೆ, ಇದನ್ನು ಸರಿಯಾಗಿ ಮಾಡ್ಬೋದು, ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ ಗೊತ್ತಾಗಿ ನಾವು ಇದನ್ನೆಲ್ಲ ಇದಕ್ಕೆ ಗೋಡನ್ ಅಂತ ಮಾಡಿದ್ದೆ. ಗೋಡನ್ನು ಇಲ್ಲಿ ಹಿಂದ್ಗಡೆ ವಾಷಿಂಗ್ ಏರಿಯಾ, ಇಲ್ಲಿ ಹೋದರೆ ಇಲ್ಲಿ ನಮ್ಮ ಟ್ಯಾಂಕ್ ಎಲ್ಲ ಬರುತ್ತೆ. ಇಲ್ಲಿ ಇಲ್ಲೇ ಹಿಂದ್ಗಡೆ ವಾಶ್ ಮಾಡಿ, ಇಲ್ಲಿ ನೋಡಿ ಕಾಣುತ್ತಲ್ಲ, ಇಲ್ಲೇ ಜಾಗದಲ್ಲಿದೆ. ವಾಶ್ ಮಾಡಿಬಿಟ್ಟು ಈ ಥರ ತಂದಿಡ್ತಾರೆ. ಇನ್ನೆಲ್ಲ ನೆಕ್ಸ್ಟ್ ಫರ್ದರ್ ಪ್ರೋಸೆಸ್ ಆಗಬೇಕೀಗ.
ಓಕೆ, ಒಣಗಿಸೋದೆಲ್ಲ ಇಲ್ಲೇನೆ ಪ್ರೊಸೆಸ್ ಎಲ್ಲ?
ಇಲ್ಲ ಇಲ್ಲ, ಹೊರಗಡೆ ಮತ್ತು ಆ ಕಡೆ ಅದ್ರಲ್ಲಿ ಮೇಲ್ಗಡೆ ಎಲ್ಲ ಮಾಡ್ತಾರೆ, ಆ ಕಡೆ ಸೈಡ್ ಮಾಡ್ತಾರೆ.
ಓಕೆ, ಆ ಕಡೆ ಸೈಡ್. ಸರ್, ಇದೇನು ಯೂಸ್ ಮಾಡ್ಕೋತೀರಾ?
ಇದು ರೋಸ್ಟಿಂಗು. ಈಗ ನಮ್ದೆಲ್ಲ ದೊಡ್ಡ ದೊಡ್ಡ ರೋಸ್ಟಿಂಗ್ ಯೂನಿಟ್ ಇದ್ದಾವೆ. ಇದು ಮುಂಚೆ ನಮ್ಮದು ಈ ಥರದ್ದು ಒಂದು ಐದಿತ್ತು, ಈಗ ಎರಡು ಇದು ಯೂಸಿಗಿಲ್ಲ, ಅದಕ್ಕೆ ಇಲ್ಲಿ ತಂದಿಟ್ಟಿದ್ದೀವಿ ಅಷ್ಟೇ.
ಓಕೆ, ಹಂಗೆ ಸಾಕಷ್ಟು ಪ್ರಮಾಣದಲ್ಲಿ ಇನ್ವೆಸ್ಟ್ ಮಾಡಿದ್ದೀರಾ ಇಲ್ಲಿ.
ಹಾಂ, ಇಲ್ಲಿ ಡಿಸ್ಟೋನಿಂಗ್ ಆಗುತ್ತೆ ಮತ್ತು ಧಾನ್ಯಗಳನ್ನು ಕೂಡೋದು ಅಷ್ಟೇ.
ಓ, ನೀವು ಜರಡಿ ಹೇಳಿದ್ರಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಇದೆ
ಹಾಂ
ಹಾ, ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ.
ಇದೆ. ಓಕೆ, ಬೇರೆ ಬೇರೆದಕ್ಕೆ ಬೇರೆ ಬೇರೆ
ಹಾ, ಇದು ಇದು
ಹಾಂ ಸಿರಿಧಾನ್ಯಕ್ಕೊಂದು
ಬಳಕೆ ಅಂತ.
ಒಂದೊಂದು ಹೋಲು ಒಂದೊಂದು ಸೈಜ್ ಇದೆ ನೋಡಿ. ಇದು ಗ್ರೈನ್ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ನೋಡಿ, ಇದು ಇಲ್ಲಿ ಸಜ್ಜೆ ಹಾಕಿದ್ದಾರೆ.
ಓಕೆ, ಹ್ಮ್ ಹ್ಮ್ ಹ್ಮ್
ಜೋಳಕ್ಕೆ, ಜೋಳಕ್ಕಾದ್ರೆ ದೊಡ್ಡದು ಆ ಥರ.
ಇಲ್ಲಿ ರಾ ಮೆಟೀರಿಯಲ್ ಬಂದಿದ್ದು ಇಲ್ಲಿದೆ ನೋಡಿ. ಇದೀಗ ಪ್ರೋಸೆಸ್ ಆದಮೇಲೆ ಆ ಥರ ಕ್ಲೀನೆಲ್ಲ ಆಗಿ ಅವ್ರ ಕೈಲೆಲ್ಲ ಆದ ತಕ್ಷಣ ಅಲ್ಲೆಲ್ಲ ಇದೆ ನೋಡಿ, ಆ ಥರ ಎಲ್ಲ ಇಡ್ತಾರೆ. ಮತ್ತು ಇಲ್ಲಿ ಇಡ್ತಾರೆ, ಇಲ್ಲಿ ಇಲ್ಲಿ ಇಟ್ಟಿದ್ದಾರೆ ನೋಡಿ ಮೇಯ್ನಾಗಿ.
ಅದೇ ಕಂಪ್ಲೀಟ್ ಆಗಿ ಇದು ಒಂದು ರೀತಿ ಗೋಡನ್ ತರ ಎಲ್ಲ ಫುಲ್ ಆಗಿರುತ್ತೆ.
ಹೌದು, ಹಾ
ಹಾಂ, ಇಲ್ಲಿಂದ ಹೊರಗೆ ಹೋಗಬೇಕಾದ್ರೆ ವೇಯ್ ಆಗಿ ಇಷ್ಟಿಷ್ಟು ಕೆ ಜಿ ಇದ್ದಿದ್ದು ಬ್ಯಾಚಿಗೆ ಅಂತ ಹೇಳಿ ಇಲ್ಲೆಲ್ಲ ನೆನೆಸಿರೋಂಥದ್ದೆಲ್ಲ ಅದನ್ನು ಡ್ರೈ ಆದಮೇಲೆ ಇಲ್ಲಿಗೆ ಬಂದುಬಿಟ್ಟು ಇಲ್ಲಿಂದ ವೇಯ್ ಆಗಿ ಅಲ್ಲಿಗೆ ಹೋಗುತ್ತೆ. ಅಲ್ಲಿಗೆ ಹೋದ್ಮೇಲೆ ಅದು ರೋಸ್ಟಿಂಗಿಗೆ ಹೋಗುತ್ತೆ ಡೈರೆಕ್ಟಾಗಿ.
ಓಕೆ, ಇಲ್ಲೆಲ್ಲ
ಹಾ
ಹಾಂ, ಇಲ್ಲೇ ಬೇರೆ ಬೇರೆ ಕಂಟಾಮಿನೇಟೆಡ್ ಎಲ್ಲ ಇಲ್ಲಿದೆ ನೋಡಿ, ಇಲ್ಲಿ ಇಲ್ಲೆಲ್ಲ ಇದೆ ನೋಡಿ.
ಕ್ಲೀನಿಂಗ್ ಪ್ರೊಸೆಸ್ ಎಲ್ಲ ಇಲ್ಲಿ. ಹ್ಮ್ ಹ್ಮ್
ಇದೆಲ್ಲ ಹೋ ಮುಂದ್ಗಡೆ ಹೋಗೋದೇ ಇಲ್ಲ. ಮತ್ತು ಕಲ್ಲೆಲ್ಲನೂ ಇಲ್ಲಿ ಬರುತ್ತೆ, ಇಲ್ಲಿ ಕಸ ಕಡ್ಡಿ ಬರುತ್ತೆ, ಇಲ್ಲಿಗೆ ಇದೆಲ್ಲ ಬರುತ್ತೆ,
ಓಕೆ, ಇಲ್ಲೇ ಎಲ್ಲ ಸಪ್ರೇಟಾಗಿ ಕ್ಲೀನ್ ಆಗುತ್ತೆ.
ಕ್ಲೀನ್ ಆಗ್ಬಿಡುತ್ತೆ ಪ್ರತಿಯೊಂದು ಅಷ್ಟೇ. ಬಟ್ ಆಮೇಲೂ ಕೂಡ ಒಂದು ಸತಿ ಕೈಯಲ್ಲಿ ಆರಿಸ್ತಾರೆ, ಒಂದು ಸತಿ ಕಣ್ಣಲ್ಲಿ ಕಣ್ಣಲ್ಲಿ ಆರಿಸಿದ್ರೆ ಅದೊಂದು ಫೈನಲ್ ಸಮಾಧಾನ.
ನಿಮಗೆ ಸಮಾಧಾನ, ಇಲ್ಲ ಅಂದ್ರೆ ಸಮಾಧಾನ ಇಲ್ಲ.
ಸಮಾಧಾನ ಇಲ್ಲ
ಮಷೀನ್ ಎಲ್ಲ ನಂಬಲ್ಲ ಹಾಗಾದ್ರೆ ಜಾಸ್ತಿ ನೀವು.
ಇಲ್ಲ ಇಲ್ಲ ಮಷಿನ್ ಬೇಕು. ಈ ಕ್ವಾಂಟಿಟಿಲಿ ಮಾಡಿದಾಗ ಬರೀ ಕೈ ಇದನ್ನ
ಸ್ಟಾರ್ಟಿಂಗಲ್ಲಿ ಈ ಮಷಿನ್ ಎಲ್ಲ ಇರಲಿಲ್ಲ, ನಾವು ಕೈಯಲ್ಲೇ ಆರಿಸೋದು ಮಾಡ್ತಾ ಇದ್ವಿ. ಬಟ್ ಈಗ ನಮ್ಮದು ಪ್ರೊಡಕ್ಷನ್ ಜಾಸ್ತಿ ಆಗಿರೋದಕ್ಕೋಸ್ಕರ ಬರೀ ಕೈಯಲ್ಲಿ ಆರಿಸಿದ್ರೆ ಸಾಕಾಗೋದೇ ಇಲ್ಲ, ಸಾಗೋದೇ ಇಲ್ಲ.
ಆ್ಯಕ್ಚುಲಿ ಮಹಾರಾಷ್ಟ್ರ ಸೈಡೆಲ್ಲ ಈ ಸಿರಿಧಾನ್ಯವನ್ನು ತುಂಬ ಉಪಯೋಗಿಸ್ತಾರೆ.
ಹಾಗಾಗಿ ಮಷಿನ್ ಬೇಕೇ ಬೇಕು.
ಆ ಸೈಡಿಂದ ತುಂಬ ಡಿಮ್ಯಾಂಡ್ ಇದೆ ನಮಗೆ.
ಓಕೆ,
ಮಹಾರಾಷ್ಟ್ರ ಎಸ್ಪೆಷಲಿ ತುಂಬ ಡಿಮ್ಯಾಂಡ್ ಇದೆ. ನಾವಿನ್ನೂ ಫುಲ್ ಫ್ಲೆಡ್ಜ್ ಮಾರ್ಕೆಟಿಂಗ್ ಅಂತ ಹೇಳಿ ಸೇಲ್ ಮಾಡೋಕ್ಕೆ ಅಂತ ಹೇಳಿ ಏನೂ ನಾವು ಮಾಡಿಲ್ಲ. ಅದೇನು ವರ್ಡ್ ಆಫ್ ಮೌತಲ್ಲಿ ಹೋಗ್ತಿದೆಯಲ್ಲ ಅವ್ರಿಗಷ್ಟು ನಾವು ಅದನ್ನು ತಲುಪಿಸೋದು ಅಷ್ಟೇ ಮಾಡ್ತಾ ಇದ್ದೀವಿ ಅಷ್ಟೇ.
ಜನ ಹಾಗೇನೆ ಒಂದು ಚೆನ್ನಾಗಿದೆ ಬೆಟರ್ ಅಂತ ಹೇಳಿದ್ರೆ ಹಾಗೇನೆ ಹಾಗೇನೆ ಬಾಯಿಂದ ಬಾಯಿಗೆನೆ ಅವರವರೇ ರೆಕಮೆಂಡ್ ಮಾಡ್ತಾರೆ.
ಹಾ, ಅವ್ರವರೇ, ಹೌದೌದು, ಸೆಲ್ಫ್ ಅಡ್ವರ್ಟೈಸ್ ಮಾಡ್ತಾ ಹೋಗ್ತಾರೆ.
ಹ್ಞೂ
ಇಲ್ಲಿ ಪ್ರೊಡಕ್ಷನ್ ಯೂನಿಟ್
ಹೌದು,
ಇದು ಪ್ರೊಡಕ್ಷನ್ ಯೂನಿಟ್.
ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಪ್ರೋಸೆಸ್ ನಿಮ್ದು?
ಬನ್ನಿ, ಕ್ಲೀನಾಗಿ ಬಂತ.
ಸ್ಟಾರ್ಟಿಂಗ್ ಅಲ್ಲಿಂದ ಬಂತು ಕ್ಲೀನ್ ಆಗಿ.
ನೆಕ್ಸ್ಟ್ ಅದು ರೋಸ್ಟಿಂಗಿಗೆ ಹೋಗುವಂಥದ್ದು. ಈ ಥರ ಇದರೊಳಗೆ ಬರುತ್ತೆ ಬಕೆಟ್ನಲ್ಲಿ ಈ ಇಷ್ಟಿಷ್ಟು ಕೆ ಜಿ ಅಂತ ಹೇಳ್ಬಿಟ್ಟು ತರ್ಟಿ
ಇಲ್ಲಿ ಎಲ್ಲ ಧಾನ್ಯಗಳನ್ನ ನೋಡ್ತಾ ಇದೀವಿ ನಾವಿಲ್ಲಿ, ಒಳ್ಳೆ ಕಲರ್ಫುಲ್ಲರ್ ಆಗಿದೆ.
ತರ್ಟಿ ಇಂಗ್ರೀಡಿಯೆಂಟ್ಸ್ ತರ್ಟಿ ಇಂಗ್ರೀಡಿಯೆಂಟ್ಸ್ ಅಂದರೆ ನಾವು ಈ ಈಗ ಜಸ್ಟ್ ಇವ ಇದು ಇವದನ್ನೆಲ್ಲ ಈ ಥರ ಇಲ್ಲ ಅಂತ ಹೇಳಿದ್ರೆ ಒಂದೊಂದು ಸಣ್ಣ ಸಣ್ಣ ಬೌಲ್ನಲ್ಲಿ ಹಾಕಿಟ್ಟಿರ್ತೀವಿ.
ಓಕೆ,
ಯಾಕಂದರೆ ಡೈರೆಕ್ಟ್ ರೋಸ್ಟಿಂಗ್ ಇದಕ್ಕೆ ಹಾಕುವಂಥದ್ದು.
ಹ್ಮ್ ಹ್ಮ್
ಒಟ್ಟು ನಾನ್ನೂರು ಕೆ ಜಿ ಹತ್ತತ್ರ ಅದರೊಳಗೆ ರೋಸ್ಟ್ ಮಾಡ್ಬೋದು ಅಟ್ ಎ ಟೈಮ್ ಒಂದೊಂದು ರೋಸ್ಟಿಂಗ್ ಯೂನಿಟ್ ಅದು ಅದು ನೋಡಿ, ಅದು ದೊಡ್ಡದಿದೆಯಲ್ಲ ಅದು.
ಇದು ದೊಡ್ಡ ರೋಸ್ಟರ್ ಇದು.
ಇವೆಲ್ಲ ಸಣ್ಣದು. ಈ ಡ್ರೈ ಫ್ರೂಟ್ಸ್ನ ಇದೆಲ್ಲ ಡ್ರೈ ಫ್ರೂಟ್ಸು ಎಲ್ಲ ಸಣ್ಣ ಸಣ್ಣದನ್ನು ರೋಸ್ಟ್ ಮಾಡೋಕ್ಕೆ ಇದನ್ನು ಇಟ್ಕೊಂಡಿದ್ದೀವಿ. ಇನ್ನೆರಡು ಅಲ್ಲಿ ನೋಡಿದ್ರಲ್ಲ, ಅದನ್ನ ಯಾಕಂತ ಹೇಳಿದ್ರೆ ನಮಗೆ ಜಾಗ ಇಲ್ಲ ಈಗ ಅಷ್ಟು ಪ್ರೊಡಕ್ಷನ್ ಮಾಡಿ ಅದನ್ನ ಇಲ್ಲಿ ಇಟ್ಕೊಳ್ಳೋಕೆ ಜಾಗ
ಇಲ್ಲ, ಅದನ್ನ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂದ್ರೆ ಆರ್ ಎನ್ ಡಿ ಮಾಡೋದಿರುತ್ತಲ್ಲ,
ಹ್ಮ್
ನಮ್ದೀಗ ರವೆ ಇಡ್ಲಿ ಇದಕ್ಕೆಲ್ಲ ನಾವು ಅಲ್ಲೇ ಮಾಡಿಬಿಡ್ತೀವಿ, ಇಲ್ಲಿ ತರಂಗಿಲ್ಲ
ಅವ ಆ ಟೈಮಲ್ಲಿ ಅದನ್ನ ಆನ್ ಮಾಡ್ಕೊಂಡು ಅದನ್ನ ಯೂಸ್ ಮಾಡ್ತೀವಿ.
ಎಕ್ಸ್ಪೆರಿಮೆಂಟ್
ಇಲ್ಲಿ
ನಾವು ಅದನ್ನು.
ಹೊಸದು
ತರೋಂಗಿಲ್ಲ. ಹಾ
ಹಾಂ,
ಮಾಡ್ಬೇಕಾದ್ರೆ ಆ
ಹೌದು.
ಹಾಂ, ರವೆ ಇಡ್ಲಿಗೆಲ್ಲ ನಾವು ಅಲ್ಲೇ ಮಾಡ್ತಿದ್ವಿ, ಯಾಕಂದ್ರೆ ಅಲ್ಲೇ ಕನೆಕ್ಷನ್ ಕೊಟ್ಕೊಂಡು ಅಲ್ಲೇ ಮಾಡ್ತಿದ್ವಿ.
ಹಾಂ,
ಇಲ್ಲಿ ತರಕ್ಕೂ ಆಗಲ್ಲ ಅದನ್ನು. ಹಾಗಾಗಿ ಸೊ ಸ್ವಲ್ಪ ಮಾಡ್ತೀವಿ ರವೆ ಇಡ್ಲಿ ಎಲ್ಲದೆಲ್ಲ ಒಂದು ಹತ್ತು ಕೆ ಜಿ ಪ್ರೊಡಕ್ಷನ್ ಮಾಡೋದು ಅಷ್ಟೇ, ಆ ಥರ ಆರ್ ಎನ್ ಡಿಗೋಸ್ಕರ ಅಷ್ಟೇ.
ಅಂದರೆ ಆರ್ ಎನ್ ಡಿ ಮಾಡಬೇಕಾದ್ರೆ.
ಓಕೆ,
ಇನ್ನೂ ಬಿಟ್ಟಿಲ್ಲ ಅದನ್ನು ಪ್ರಾಡಕ್ಟನ್ನು. ನೋಡಿ
ನೆಕ್ಸ್ಟ್ ಬರ್ತೆ.
ಹೌದು.
ನೆಕ್ಸ್ಟ್ ಬರುತ್ತೆ. ಹೌದು, ಹಾಂ, ಇದು
ಓಕೆ, ಇದು ಮೊಳಕೆ ಕಟ್ಟಿರೋದು ಕೆಲವೊಂದನ್ನು ನೋಡ್ತೀವಿ ನಾವಿಲ್ಲಿ.
ಹ್ಞೂ,
ಇದೆಲ್ಲ ನೋಡಿ, ಇದು ಮೊಳಕೆ ಕಟ್ಟಿದ ಕಡಲೆಕಾಳು ಆಯಿತಾ.
ಕಡಲೆಕಾಳು
ಮೊಳಕೆ ಕಟ್ಟಿ, ಹಾಂ, ಮೊಳಕೆ ಕಟ್ಟಿ ಇದಾಗಿದೆ ಅದು.
ವಾವ್, ಎಷ್ಟು ಚೆನ್ನಾಗಿ ಒಣಗ್ಬಿಟ್ಟಿದೆ,
ರೋಸ್ಟ್ ಅಂದರೆ ರೋಸ್ಟ್ ಆಗಿಲ್ಲ, ಡ್ರೈ ಆಗಿದೆ ಅಷ್ಟೇ. ಇದನ್ನು ರೋಸ್ಟ್ ಆಗಬೇಕು. ಅದರ ಸೌಂಡೇ ನೋಡಿ ಒಳ್ಳೆ ಚೆನ್ನಾಗಿದೆ.
ಸಖತ್ತಾಗಿ ಬರ್ತಾ
ಇದು ಹುರುಳಿ ಮೊಳಕೆ ಕಟ್ಟಿ ಡ್ರೈ ಆಗಿದೆ.
ಗೆಜ್ಜೆ ಸೌಂಡ್ ಬಂದಂಗೆ ಬರುತ್ತೆ.
ಹುರುಳಿಕಾಳನ್ನು ಮೊಳಕೆ ಕಟ್ತೀರಾ?
ಹೌದೌದು, ಡ್ರೈ ಆಗಿದೆ ಅದು. ಇದು ಹೆಸರು ಕಾಳು, ಮುದ್ಗ ಅಂತ ನಾನು ಹೇಳಿದ್ನಲ್ಲ, ದ್ವಿದಳ ಧಾನ್ಯದಲ್ಲಿ ಆಯುರ್ವೇದದ ಪ್ರಕಾರ ಈ ಶ್ರೇಷ್ಠವಾದ ದ್ವಿದಳ ಧಾನ್ಯ ಅಂತ ಹೇಳಿದ್ರೆ ಈ ಮುದ್ಗ,
ಶ್ರೇಷ್ಠವಾದ ಧಾನ್ಯ.
ಓ ಓಕೆ.
ಮುದ್ಗ ಅಂತ ಕರೀತಾರೆ ಇದಕ್ಕೆ, ಆಯಿತಾ. ಇದು ಸಜ್ಜೆ, ಇದು ಕೂಡ ನೋಡಿ ಮೊಳಕೆ ಬಂದಿದೆ, ನಿಮ್ಗೆ ಕಾಣುತ್ತಿಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಕೂಡ ಮೊಳಕೆ ಬರೆಸ್ತೀವಿ. ಇದು ನಮ್ಮ ಕೆಂಪಕ್ಕಿ, ನಾನು ಹೇಳಿದ್ನಲ್ಲ, ದ್ವಿ ಏಕದಳ ಧಾನ್ಯದಲ್ಲಿ ಇದಕ್ಕೆ ರಕ್ತಶಾಲಿ ಅಂತ ಕರೀತಾರೆ. ಈ ರೆಡ್ ರೈಸ್ ಅನ್ನುವಂಥದ್ದು ಇದು ತುಂಬ ಶ್ರೇಷ್ಠ. ಇದು ಇದು ನಿಮಗೆ ಓಪನ್ ಮಾಡಿದ್ರೆ ಒಳಗಡೆಗೂ ಕೂಡ ಕಂ
ಈಗ ಯೂಶ್ವಲಿ ಕೆಂಪಕ್ಕಿ ಅಂದರೆ ಹೇಗಿರುತ್ತೆ ಅಂತಂದರೆ ಮೇಲ್ಗಡೆ ಲೇಯರ್ ಮಾತ್ರ ರೆಡ್ ಇರುತ್ತೆ. ಬಟ್ ಇದು ಹೇಗೆ ಅಂತಂದರೆ ನೀವು ಹಿಂಗೆ ಕಟ್ ಮಾಡಿದ್ರು ಕೂಡ ಇಲ್ಲಿ ನೋಡಿ
ಎಲ್ಲಿದೆ ನೋಡಿ ಇಲ್ಲಿ,
ಹ್ಞೂ
ಕೋರ್ ತನಕ ರೆಡ್ ಇರುತ್ತೆ.
ನಾವು ಎಲ್ಲಿ ಒಂಚೂರು ಅದಕ್ಕೆ
ಫೈನಲ್ ಒಂದು ಚುಕ್ಕೆ ಮಾತ್ರ ಬಿಳಿ ಬಿಟ್ಟರೆ ಕೋರ್ ತನಕ ರೆಡ್ ಇರುತ್ತೆ. ಇಷ್ಟು ರೆಡ್, ಹಾಂ,
ಇದು ಪಕ್ಕಾ ಪ್ಯೂರು.
ಪ್ಯೂರ್ ಅಂದರೆ ಇದು pure local rice, red rice ಇದು ಸಿಗುತ್ತೆ ಈಗ ನಿಮಗೆಲ್ಲ ಅಮೆಝಾನಲ್ಲೆಲ್ಲ ಒಂದೊಂದು ಕೆ ಜಿ ಪ್ಯಾಕೆಲ್ಲ ಸಿಗುತ್ತೆ.
ಪ್ಯೂರ್ ರೆಡ್ ರೈಸ್ ನಿಮಗೆಲ್ಲೂ ಸಿಗಲ್ಲ.
ತುಂಬ ಎಕ್ಸ್ಪೆನ್ಸಿವ್ ನಮಗೂ ಅಷ್ಟೇ. ಇದು ತುಂಬ ಎಲ್ಲ ಸಿರಿಧಾನ್ಯಕ್ಕಿಂತ ಎಕ್ಸ್ಪೆನ್ಸಿವ್ ನಮಗೆ ಅಕ್ಕಿ. ನಮ್ಮದೇ ರೈಸ್ ಮೇಲೆ ಇದ್ರೂ ಕೂಡ ಸಿರಿಧಾನ್ಯದಲ್ಲಿ ಕೊರಲೆ ಎಲ್ಲ ತುಂಬ ಕಾಸ್ಟ್ಲಿ, ಒಂದು ಇನ್ನೂರೈವತ್ತು ರೂಪಾಯಿ ಇದೆ.
ಅಕ್ಕಿನೇ
ಮತ್ತು ನವಣೆ ಎಲ್ಲ ನೈಂಟಿ ನೈಂಟಿ ಫೈವ್ ರುಪೀಸ್ ಇದೆ. ಇದು ಕೂಡ ಅದೇ ರೇಟ್ ಬೀಳುತ್ತೆ ನಮಗೆ, ತುಂಬ ಕಾಸ್ಟ್ಲಿ.
ಅಷ್ಟೊಂದು ಕಾಸ್ಟ್ಲಿ. ಹೌದು.
ಇಲ್ಲ ಅಂತಂದರೆ ಐವತ್ತೈವತ್ತೈದು ರೂಪಾಯಿ ನಾರ್ಮಲ್ ಅಕ್ಕಿ ಆದರೆ
ಇಲ್ಲ. ನಮ್ಗೆ ಹೇಗೆ ಅಂತಂದ್ರೆ ಆ ಸತ್ವ ಬರಬೇಕು ಅಂತಂದ್ರೆ ಈ ಥರ ಅಕ್ಕಿನೇ ಹಾಕಬೇಕು. ಈಗ ಕೆಲವೊಬ್ಬರೆಲ್ಲ ಸೊಸೈಟಿ ಅಕ್ಕಿ ಹಾಕಿನೂ ಮಾಡೋರಿದ್ದಾರೆ, ಬಟ್ ಅದರಲ್ಲಿ ನಿಜವಾಗ್ಲೂ ಆ ಪರ್ಪಸ್ ಸರ್ವ್ ಆಗಲ್ಲ.
ಆ ಪರ್ಪಸ್ ಆಗಲ್ಲ. ಅಂದರೆ ವಾಲ್ಯೂಮ್ ಬಿಲ್ಡ್ ಆಗುತ್ತೆ ಹೊರತು ಅದರಲ್ಲಿ ಬೇಕಾದಂಥ ಪೋಷಕಾಂಶ ಇಲ್ಲ. ಈಗ ನೋಡಿ, ಇದನ್ನೆಲ್ಲ ನಾವು ಯಾಕೆ ಮೊಳಕೆ ಕಟ್ಟಿದ್ದೀವಿ ಅಂತ ಹೇಳಿದ್ರೆ, ಮೊಳಕೆ ಕಟ್ಟಿದಾಗ ಅದರಲ್ಲಿರ್ತಕ್ಕಂಥ ನ್ಯೂಟ್ರಿಷನಲ್ ಕಂಟೆಂಟ್ ಜಾಸ್ತಿ ಆಗುತ್ತೆ. ಪೋಷಕಾಂಶಗಳು ಅಂತ ಏನು ಹೇಳ್ತಾರಲ್ಲ, ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಮನುಷ್ಯನ ದೇಹಕ್ಕೆ ಏನೇನು ಬೇಕಲ್ಲ ಅವೆಲ್ಲದೂ ಕೂಡ ಜಾಸ್ತಿ ಆಗುತ್ತೆ, ಎನ್ರಿಚ್ ಆಗ್ತಾ ಹೋಗುತ್ತೆ. ಸೊ ಆದ ಕಾರಣ ಅದು ಬಿಟ್ಟು ನೋಡಿ, ರಾಗಿ ರಾಗಿನೂ ಕೂಡ ನೋಡಿ ಮೊಳಕೆ ಬಂದಿದೆ, ಚಿಗುರು ಮೊಳಕೆ.
ಓಕೆ.
ಇದು ಎಲ್ಲ ಡ್ರೈ ಆಗಿದೆ, ಇನ್ನೆಲ್ಲ ರೋಸ್ಟ್ ಆಗಬೇಕು, ಇದೆಲ್ಲ ಇದನ್ನೆಲ್ಲ ರೋಸ್ಟಿಂಗ್ ಹಾಕ್ತಾರೆ. ಇದು ಸಾಮೆ ನಿಮ್ಗಲ್ಲಿ ತೋರಿಸಿದ್ನಲ್ಲ, ಇದು
ಓಕೆ.
ಸಿರಿಧಾನ್ಯಗಳು
ನೆಂದು ಡ್ರೈ ಆಗಿದೆ. ಇದು ಈ ಮೇಲ್ಗಡೆ ಜಾಗದಲ್ಲಿ ಡ್ರೈ ಮಾಡ್ತಾರೆ.
ಇಲ್ಲಿ ಮೇಲ್ಗಡೆ.
ಹಾಂ, ಅಲ್ಲಿ ನಿಮಗೆ ಡ ಸೂರ್ಯನ ಬೆಳಕು ಡೈರೆಕ್ಟಾಗಿ ಬೀಳಲ್ಲ, ಶೀಟ್ ಇದೆ ಹೊರತು ಅದು ಒಂಥರ ಹೇಗೆ ಅಂತ ಹೇಳಿದ್ರೆ ಒಂಥರ ನೆರಳಲ್ಲಿ ಒಂದು ಒಣಗ್ದಂಗೆ ಆಗುತ್ತೆ.
ಹ್ಞೂ
ಅದಕ್ಕೋಸ್ಕರ ನಾವು ಇದಿಷ್ಟನ್ನು ಮಾಡಿರೋದು,
ಮತ್ತು ಯಾವುದೇ ಡಸ್ಟ್ ಕೂಡ ಎಂಟ್ರಿ ಆಗಲ್ಲ, ಧೂಳು ಎಲ್ಲೂ ಬೀಳಕ್ಕೆ ಚಾನ್ಸೇ ಇಲ್ಲ.
ಎಂಟ್ರಿ ಏನೂ ಆಗಲ್ಲ. ಹೊರಗಡೆ ನಾವು ಹಾಕಿಬಿಟ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಹೊರ ಓಪನ್ ಜಾಗದಲ್ಲಿ ಹಾಕಿದಾಗ ಡಸ್ಟ್ ಎಲ್ಲ ಬಂದ್ಬಿಡುತ್ತೆ. ಯಾಕಂದರೆ ಫೈನಲ್ ಪ್ರಾಡಕ್ಟ್ ಹೇಗಂತ ಅದ್ರ ಮೇಲೆ ಒಂದು ಚೂರು ಕಳಂಕ ಇರಬಾರ್ದು.
ಡಸ್ಟ್. ಓಕೆ.
ಹಾಗೆ ಇದು ಸಾಮೆ, ಇದು ಕೊರಲೆ, ಇದು ಅರಕ, ಇದು ಬರಗು, ಇದು ನವಣೆ, ಇದು ಉದಲು, ಇವಿಷ್ಟು ಕೂಡ ಸಿರಿಧಾನ್ಯಗಳು, ಇಂಪಾರ್ಟೆಂಟ್ ಸಿರಿಧಾನ್ಯಗಳು. ಇದು ತಟಸ್ಥ ಸಿರಿಧಾನ್ಯ, ನ್ಯೂಟ್ರಲ್ ಸಿರಿ ಮಿಲೆಟ್.
ಹ್ಞೂ
ಇವಿಷ್ಟು ಪಾಸಿಟಿವ್ ಮಿಲೆಟ್ಸ್. ಪಾಸಿಟಿವ್ ಮಿಲೆಟ್ಸ್ ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಒಳಗೆ ವಿಟಮಿನ್ಸು, ಮಿನರಲ್ಸು, ಈಗ ಐರನ್ ಇರ್ಬೋದು, ಐರನ್ ಕಂಟೆಂಟು ತುಂಬ ಚೆನ್ನಾಗಿದೆ ಅದರೊಳಗೆ, ಪೊಟ್ಯಾಷಿಯಮು, ಮೆಗ್ನೀಷಿಯಮು. ಯಾಕೆ ಶುಗರ್ ಇರೋರಿಗೆ ಸಿರಿಧಾನ್ಯ ಒಳ್ಳೆಯದಾಗಿ ಹೆಲ್ಪ್ ಮಾಡುತ್ತೆ ಅಂತ ಹೇಳಿದ್ರೆ ಅಲ್ಲೋಗಿರ್ತಕ್ಕಂಥ ಮಿನರಲ್ಸ್ಗಳು, ಮೆಗ್ನೀಷಿಯಮ್ ಇದೆ, ಮತ್ತು ಆರ್ಥರೈಟಿಸ್ ಪ್ರಾಬ್ಲಮ್ ಇರೋರಿಗೆ ಕ್ಯಾಲ್ಶಿಯಮ್ ಇದೆ, ಐರನ್ ಕಂಟೆಂಟ್ ಇದೆ, ಪೊಟ್ಯಾಷಿಯಮ್ ಇದೆ, ಇಮ್ಯುನಿಟಿ ಬೂಸ್ಟಿಂಗಿಗೆ ಜಿಂಕ್ ಇದೆ.
ಹ್ಞೂ
ವಿಟಮಿನ್ ತಗೊಳಕ್ ಹೋದ್ರೆ ಸಿ, ವಿಟಮಿನ್ ಸಿ ಮತ್ತು ಜಿಂಕ್. ಕೊರೋನಾ ಟೈಮಲ್ಲಿ ನೋಡಿರ್ಬೋದು, ಸೆಲ್ಫ್ ಪ್ರಿಸ್ ಪ್ರಿಸ್ಕ್ರೈಬ್ಡ್ ಅದು, ನನಗೆ vitamin C zinc tablet ಕೊಡಿ ಅಂತ ತಗೊತಾ ಇದ್ರು, ಯಾಕಂದರೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು.
vitamin C tablets.
ಸೊ ಇದರೊಳಗೆ ಅದೆಲ್ಲ ನ್ಯಾಚುರಲ್ ಆಗಿದೆ. ಮಕ್ಕಳಿಗೆಲ್ಲ ಯಾಕೆ ಇದನ್ನ ದೊಡ್ಡವರಾಗಲಿ ಮಕ್ಕಳಿಗೆ ಯಾಕೆ ನಮ್ದನ್ನ ಅಷ್ಟು ತರ್ಸ್ಕೊಂತಾರೆ ಅಂತ ಹೇಳಿದ್ರೆ, ಅವ್ರು ಅದನ್ನೇ ಹೇಳ್ತಿದ್ರು, ನನಗೆ ಸಣ್ಣ ಪುಟ್ಟದ್ದೆಲ್ಲ ಈಗ ಬಾಧೆ ಬರ್ತಿದ್ದು ಬರೋದೇ ಇಲ್ಲ ಈಗ ಅಂತ ಹೇಳ್ಬಿಟ್ಟು. ನಾವು ಕೂಡ ಅದಕ್ಕೆ ಎಕ್ಸಾಂಪಲ್, ಮೂರು ಮೂರು ತಿಂಗಳಿಗೆ ಹುಷಾರು ತಪ್ತಿದ್ದು ಈಗ ಚೆನ್ನಾಗಿದೆ.
ಅಂದ್ರೆ ಇಷ್ಟೆಲ್ಲನೂ ನೀವು ಪ್ರಾಡಕ್ಟ್ ಯೂಸ್ ಮಾಡಿ ಒಂದು ಮಿಲ್ಸ್ ಪೌಡರ್ನ ಮಾಡ್ತೀರಾ ನೀವು?
ಹೌದು, ಇದನ್ನೆಲ್ಲದನ್ನು ರೋಸ್ಟ್ ಮಾಡಿ, ಡ್ರೈ ರೋಸ್ಟ್ ಮಾಡಿ ನೀವು ನೋಡಿ ಈಗ ಇದಿಷ್ಟು ಸಿರಿಧಾನ್ಯ ಆಯಿತಾ.
ಹೌದು,
ಆಮೇಲೆ ಇದು ನೋಡಿ ಬಿಳಿ ಜೋಳ, ಇದು ಕೂಡ ತಟಸ್ಥ ಸಿರಿಧಾನ್ಯ, ಇದು ಕೂಡ ಮೊಳಕೆ ಬಂದಿದೆ ನೋಡಿ, ಲೈಟಾಗಿ ಇಲ್ಲಿ ಕಾಣುತ್ತಲ್ಲ, ಇವೆಲ್ಲ ಮೊಳಕೆ ನೋಡಿ ಇದು ಆಯಿತಾ. ಇದು ಇದು ತೊಗರಿಬೇಳೆ, ಇದು ಮಸೂರ್ ದಾಲ್ ಅಂತ ಹೇಳ್ಬಿಟ್ಟು ಆಯಿತಾ.
ಬೇಳೆ.
ಇವಿಷ್ಟು ಮಸೂರ್ ದಾಲ್, ಇದು ಇದಿಷ್ಟು ಏಕದಳ ದ್ವಿದಳ ಧಾನ್ಯಗಳು, ಮಿಲೆಟ್ಸು, ಸೀರಿಯಲ್ಸು, ಗ್ರೈನ್ಸು.
ಮಸೂರ್ ದಾಲ್ ಗೊತ್ತಿರತ್ತೆ. ಹ್ಞೂ,
ಆಮೇಲೆ ಇವೆಲ್ಲ ಡ್ರೈ ಫ್ರೂಟ್ಸು, ಸೀಡ್ಸು. ಇದು ನೋಡಿದಿರ ನೀವು ಮಖಾನ ಸೀಡ್ಸು,
ಹಾಂ, ನೋಡಿದ್ದೀನಿ.
ತಾವರೆ ಬೀಜ.
ತಾವರೆ ಬೀಜ, ತುಂಬ ಕಾಸ್ಟ್ಲಿ ಅನ್ನೋಕ್ಕಿಂತ ಹೆಚ್ಚಾಗಿ ಇದನ್ನು ನೀವು ಹಾಲಿಗೆ ಹಾಕ್ಕೊಂಡು ಒಂದು ಇಷ್ಟನ್ನು ನೀವು ಒಂದು ಲೋಟ ಮುನ್ನೂರು ಎಮ್ ಎಲ್ ಹಾಲಿಗೆ ಹಾಕ್ಕೊಂಡು ಒಂದು ಎರಡು ಏಲಕ್ಕಿ, ಒಂದು ನಾಲ್ಕು ಬಾದಾಮಿ, ಒಂದು ಎರಡು ಗೋಡಂಬಿ, ಒಂದು ನಾಲ್ಕು ಪಿಸ್ತಾನ ಇಷ್ಟು ಹಾಕ್ಕೊಂಡು ರಾತ್ರಿ ನೆನೆಸಿಡೋದು.
ಅದು ತುಂಬ ಕಾಸ್ಟ್ಲಿ ಅಲ್ಲ ಸರ್?
ಬೆಳಗ್ಗೆದಷ್ಟನ್ನು ಸೇರಿಸಿ ಅರೆದು ಸ್ಮೂತಿ ಥರ ಕುಡಿಯೋದು.
ಹ್ಞೂ,
ಆರ್ಥರೈಟಿಸ್ ಪ್ರಾಬ್ಲಮ್ ಇರೋರಿಗೆ ಕೇವಲ ಕೇವಲ ಒಂದು ಹದಿನೈದು ದಿನದಲ್ಲಿ ಅದು ಕಂಟ್ರೋಲಿಗೆ ಬರುತ್ತೆ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಯಾಕಂದರೆ omega three fatty acids rich ಇರುತ್ತೆ ಅದರಲ್ಲಿ.
ಹ್ಞೂ,
ಅವರಿಗೆ ಅದು ಬಾಡಿಲಿ ಕೊರತೆಯಿಂದಾಗಿನೇ ಆರ್ಥ್ರೈಟಿಸ್ ಪ್ರಾಬ್ಲಮ್ ಶುರು ಆಗೋದು, ಅದು ಮೇಕಪ್ ಆಗಿಬಿಡತ್ತೆ.
ಅದೊಂದೇ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ವಿಟಮಿನ್ ಡಿಫಿಷಿಯನ್ಸಿ ಅದೆಲ್ಲದನ್ನು ಮ್ಯಾಚಪ್ ಮಾಡುತ್ತೆ. ಸುಮಾರಷ್ಟು ಜನ ಇದ್ರ ಬಗ್ಗೆ ವ್ಲಾಗ್ ಮಾಡಿದ್ದಾರೆ.
ಮತ್ತು ಮೇಯ್ನಾಗಿ ಏನು ಅಂತಂದರೆ, ಈಗ ಮನೆ ಒಳಗೆ ಇರ್ತಾರಲ್ಲ, ಈಗ ಹೌಸ್ ವೈಫ್ ಅಂತ ಇರ್ತಾರಲ್ಲ, ಅವರು ಮನೆ ಒಳಗೆ ಇರ್ತಾರೆ, ಅವರಿಗೆ ಹೊರಗಡೆನೇ ಬರಲ್ಲ, ಅವ್ರಿಗೆ ಸೂರ್ಯನ ಬಿಸಿಲು ಕೂಡ ಸಿಗಲ್ಲ.
ಹಾಂ, ಹೌದು,
ಅಂಥವರಿಗೆ ಈ ಕೈ ಕಾಲು ನೋವು, ಗಂಟು ನೋವು ಅದೆಲ್ಲ ಜಾಸ್ತಿ. ಅಂಥವರಿಗೆ ಇದು ನ್ಯಾಚುರಲ್ ಆಗಿ ಸಿಕ್ಬಿಡತ್ತೆ ಬಾಡಿಲಿ.
ಎಸೆನ್ಷಿಯಲ್ ಅಮಿನೋ ಆಸಿಡ್ಸ್ ಅಂತ ಹೇಳ್ತಾರೆ ಮನುಷ್ಯನ ದೇಹಕ್ಕೆ ಬೇಕಾಗಿದ್ದು. ನೋಡಿ ಈಗ ಹಾಂ, ಕುಂಬಳ ಬೀಜ, ಫ್ಲ್ಯಾಕ್ ಸೀಡ್ಸ್, ಅಗಸೆ ಬೀಜ, ಚಿಯಾ ಸೀಡ್ಸು, ಕಲ್ಲಂಗಡಿ ಬೀಜ.
ಬೇಕೇ ಬೇಕು. ಹ್ಞೂ,
ನೀವು ಕಲ್ಲಂಗಡಿ ಹಣ್ಣು ತಿಂದು ಬೀಜನೆಲ್ಲ ನಾವು ಅದನ್ನು ತೆಗೆಯೋದು ನೋಡಿ ನೋಡಿ ಇದು ಹ್ಞೂ ಇದು ಎಷ್ಟು ಎಕ್ಸ್ಪೆನ್ಸಿವ್ ಅಂತ ಹೇಳಿದ್ರೆ ಬಾದಾಮಿಗಿಂತ ಎಕ್ಸ್ಪೆನ್ಸಿವ್ ಆಯಿತಾ.
ಬೀಜ ತಿನ್ನೋದೇ ಇಲ್ಲ ಎಲ್ಲ.
ಮತ್ತು ವಾಲ್ನಟ್ಸ್
ಊಟಿಲೆಲ್ಲ ನೋಡಿ ಎಷ್ಟು ಎಕ್ಸ್ಪೆನ್ಸಿವ್ ಅಂತ.
ಇಲ್ಲ, ಎಕ್ಸ್ಪೆನ್ಸಿವ್ ಅನ್ನೋಕ್ಕೆ ಯಾಕೆ ಎಕ್ಸ್ಪೆನ್ಸಿವ್ ಆಗಿದೆ ಅಂತ ಹೇಳಿದ್ರೆ ಜನಗಳಿಗೆ ಅದು ಮುಂಚೆ ಗೊತ್ತಿರಲಿಲ್ಲ.
ಹಾಂ ಹಾಂ,
ನೂರೈವತ್ತು ಇನ್ನೂರು ರೂಪಾಯಿ ಇದ್ದಿದ್ದು ಯಾಕೆ ಹಂಗಾಯ್ತು ಅಂದರೆ ಈಗ ಜನಗಳಿಗೆ ಅದ್ರ ಬಗ್ಗೆ ಅರಿವು ಬರ್ತಾ ಇದೆ.
ಏನು ಬೀಜ ಇದೆ ಹೇಳಿ?
ಡಿಮ್ ಕಲ್ಲಂಗಡಿ ಬೀಜ ಅದ್ರದ್ದು ಶೆಲ್ ತೆಗೆದಿರ್ತೀವಿ, ಶೆಲ್ ತೆಗೆದು ತರಿಸ್ತೀವಿ.
ಕಲ್ಲಂಗಡಿ. ಅದು ಬ್ಲ್ಯಾಕ್ ಇರುತ್ತೆ, ಇದು ವೈಟ್ ಇದೆಯಲ್ಲ. ಓಕೆ.
ಕುಂಬಳಕಾಯಿ ಬೀಜನೂ ಅಷ್ಟೇ ಗ್ರೀನ್ ನೋಡಿ, ಬಾದಾಮಿ, ಪಿಸ್ತಾ, ಗೋಡಂಬಿ, ಏಲಕ್ಕಿ, ಆಕ್ರೋಡು, ವಾಲ್ನಟ್ಟು, ಇದು ಏಲಕ್ಕಿ, ಇದೆಲ್ಲ ಲೋಕಲ್ ನಮ್ಮ ರೈತರ ಹತ್ರನೇ ಡೈರೆಕ್ಟಾಗಿ ತಗೊತೀವಿ ಎಲ್ಲ.
ಈ ಏಲಕ್ಕಿ ಮತ್ತು ನಾವು ಕಾಳುಮೆಣಸು ಕೂಡ ಹಾಕ್ತೀವಿ. ಅದೆರಡು ಏನಾಗುತ್ತೆ ಅಂತಂದರೆ ನ್ಯಾಚುರಲ್ ಪ್ರಿಸರ್ವೇಟಿವ್ ಆಗಿ ಆ್ಯಕ್ಟ್ ಮಾಡುತ್ತೆ,
ಪ್ರಿಸರ್ವೇಟಿವ್ಗಿಂತ ಹೆಚ್ಚಾಗಿ ಒಂದು ಫ್ಲೇವರು ಕೂಡ ಸಿಗುತ್ತೆ,
ಫ್ಲೇವರು ಕೊಡುತ್ತೆ, ಪ್ರಿಸರ್ವೇಟಿವ್ ಆಗು ಆ್ಯಕ್ಟ್ ಆಗುತ್ತೆ ಅದು. ಅಂದರೆ ನಾವು ಯಾವುದೇ ಆ್ಯಡೆಡ್ ಪ್ರಿಸರ್ವೇಟಿವ್ ಇಲ್ಲ ಇದರಲ್ಲಿ, ಈ ಫ್ಲೇವರೇ ಪ್ರಿಸರ್ವೇಟಿವ್ ಆಗಿ ಆ್ಯಕ್ಟ್ ಆಗುತ್ತೆ.
ಹ್ಞೂ,
ಬಾ ಫುಡ್ಡನ್ನು ಪ್ರಿಸರ್ವ್ ಮಾಡುತ್ತೆ ಅದನ್ನು.
ಹಾಂ.
ಓಕೆ. ಟೋಟಲ್ ಆಗಿ ನಿಮ್ಮ ಮಿಲೆಕ್ಸ್ ಪೌಡರ್ಗೆ ಎಷ್ಟು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತೀರಾ ಹಾಗಾದರೆ ಸರ್?
Thirty ingredients.